ಅತ್ತ ಮೋಡಿಗೆ ಹೋದ್ರಿ ಅವ್ರನ್ನ.
ಅಲ್ಲ, ಏನ ಹೇಳಕ್ ಹೋಗಿ ಏನ ಹೇಳಬೇಡ ಮತ್ತ. ಲವ್ ಆತಲ್ಲ ಪಡತಲ್ರಿ ಅಣ್ಣ, ಜೀವನದಾಗ ಅದು ಉತ್ತರ ಕರ್ನಾಟಕದ ಎಸ್ಪೆಷಲಿ ನಾವು ಇವರು ಹತ್ತು ಕಡಿಮೆ ಮಾಡ್ಕೊಂತಾರ, ಗಂಡ್ಮಕ್ಳ ಹತ್ರ ಬ್ಯಾರೆ ಮಾತಾಡ್ತಾರ.
ಹೌದು, ಕರೆಕ್ಟ್.
ಅದಕ್ಕೆ ನಮ್ಮ ನೋವನ್ನ ನಾವು ಹಾಡಿನ ಮೂಲಕ ಹೊರಗೆ ಹಾಕ್ತೀವಿ ವಿನಃ ಬ್ಯಾರೆ ಏನೂ ಇಲ್ಲ ಅದ್ರಾಗ.
ಶಬ್ಬಾಸ್ ಶಬ್ಬಾಸ್.
ಹೌದಿಲ್ಲ? ನಮ್ಮ ಮಾಮ ಹೇಳ್ತಾನ ಮುಂದಲ್.
ಈಗ ಮುಂದ ನಮ್ಮ ಆ, ಬಾಳು ಬೆಳಗಂದೇವರ ಪರ್ಫಾರ್ಮೆನ್ಸ್ ಐತೆ.
ಈಗ ನಿಮ್ಮದೈತಿ.
ಬರ್ಲಿ ಜೋರ್ ಚಪ್ಪಾಳೆ.
ಆ,
ಹಲೋ ಹಲೋ
ಅಲ್ಲ ಆಹಾ
ರೆಡಿ. ನಮಸ್ಕಾರ ರೀ ಎಲ್ಲರಿಗೂ, ಆರಾಮದರಿ? ಎಲ್ಲೆಲ್ಲಿ ಅದ್ರಿ ಕಾಣವಲ್ರಿಗಿರಿ ಒಟ್ಟ? ಹಾ, ಚಾಲು ಮಾಡೋಣ್ರಿ.
ಮಾಡು ಮಾಮ.
ಒಂದ್ ಸ್ವಲ್ಪ ಮೈಕ್ ಸೌಂಡ್ ಜಾಸ್ತಿ ಕೊಡ್ರಿ. ರೆಡಿ
ಹತ್ತು ಹತ್ತು
ರೆಡಿ, ಟ್ರ್ಯಾಕ್ ಸೌಂಡ್.
ಈಗ ಅವ್ವ ಅಪ್ಪ ಹೆದರ್ತೀವಿ ನಾವು ಮಕ್ಳು. ಮನಸ್ಸು ಮಾಡಿದ್ರೆ ಹೊತ್ತೊಂಬರಕ್ಕೂ ರೆಡಿ. ಫಾರ್ ಎಕ್ಸಾಂಪಲ್ ಹಣ
ಮಗ ಒತ್ಕೊ ಬರಕೇನೋ ರೆಡಿ, ಆದ್ರೆ ಬರ್ಬೇಕಲ್ಲ ಅವರು.
ಮಾ ಹಣ ಬರ್ಲಿಲ್ಲ ಅಂದ್ರೆ ಕಟ್ಟಿ ತೊಗೊಂಬರ್ತೀವಿ ನಾವು.
ಏ ಬೇಡ ಬೇಡ.
ಬೇಕಾದ್ರೆ ಒಮ್ಮೆ ಬೆಳಗಾವ್ ಮಂದಿ ತೊಡಿ ನೋಡಿ ಗೊತ್ತಾಗತ್ತೆ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Thank you, thank you so much, thank you.
Thank you, thank you.
ಹಾ ಕೊಡ ಡಿ ಜೆ, ಇದು ಒಂದು ಮನಗಂಡ ಕೊಟ್ಟಿದ್ದೆ.
ಎಲ್ಲರಿಗೂ ಒಂದು ಬ್ಯಾನರ್ ಸಹಿತ ಬಾಡಿಗೆ ತಗೊಂಬಂದಿದ್ವಿ. ಆದ್ರೆ ಮಾಲಿಂಗ್ಪುರ್ ಬಿಟ್ಟು ಹೋಗೋಷ್ಟೊತ್ತಿಗೆ ಒಂದು ಖಾತಿಯಿಂದ ಹಿಡಿದು ಒಂದು ಅನೌನ್ಸ್ ಗಾಡಿ ಸಹಿತ ಹೊಸ ತಗೊಂಡು ಹೋದ್ವಿ ನಾವು.
ಆಹಾ, ವಾವ್.
ಅಷ್ಟು ಮಾಲಿಂಗ್ಪುರ, ಆಮೇಲೆ ಸುತ್ತಮುತ್ತ ಚಿಮ್ಮಡಾಯ್ತು. ಇಲ್ಲಂತೂ ಸಿಕ್ಕಾಪಟ್ಟೆ ಅದಾವ ಇಲ್ಲಿ. ವರ್ಷ ವರ್ಷ ನೀವು ನಾಟಕ ಆಡೋದು ನೋಡಿದ್ನಿ. ಇಲ್ಲಿ ಕರ್ನಾಟಕದಾಗ ಎಲ್ಲಾ ಊರಕ್ಕಿಂತ ಹೆಚ್ಚು ಕಲಾವಿದರು ಅಂತಂದ್ರೆ ಇದೇ ಊರಾಗ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂತಂದ್ರೆ ಎಲ್ಲಾರು ಹತ್ರದಿಂದ ನೋಡಿನಿ, ಹತ್ರದಿಂದ ಮಾತಾಡ್ಸಿನಿ, ಎಲ್ಲಾರು ಗೊತ್ತು ನನಗೆ. ಇಲ್ಲಿ ಹೊರ ಇದು ನಾಟಕ ಆಡ್ತಾರಲ್ಲ, ಅಮೇಚೂರ್ ನಾಟಕ ಆಡ್ತಾರಲ್ಲ, ಪ್ರತಿಯೊಬ್ರು ನನಗೆ ಪರಿಚಯ. ಎಲ್ಲಾರು ಅಷ್ಟ್ ಹತ್ರ. ಯಾಕಪ್ಪ ಅಂತಂದ್ರ ಮಾಲಿಂಗ್ ಇಲ್ಲಿ ಮಾಲಿಂಗೇಶ್ವರನ್ ಬಂದು ನಡ್ಕೊಂಡು ಬೆಡ್ಕೊಂಡು ಹೋದ್ಮೇಲೆ ನಾ ಇವತ್ತು ಈ ಸ್ಟೇಜ್ ಮೇಲೆ ಬಂದು ನಿಂತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾ ಏನೇ ಇದ್ರು ಮಾಲಿಂಗಜ್ಜನ ಆಶೀರ್ವಾದ ಅದು. ಅದಕ್ಕ ಈ ಊರಂದ್ರೆ ಬಹಳ ಪ್ರೀತಿ. ನಾವು ಶೂಟ್ ಮುಗಿಸೇ ಬಂದ್ವಿ, ಒಂದೇ ಒಂದ್ ದಿವ್ಸ ಐತಿ, ಬರಕ್ ಆಗಲ್ಲ ಬರಕ್ ಆಗಲ್ಲ ಅಂತಂದ್ವಿ. ಆದ್ರೂ ನಮ್ಮ ಮನಸ್ಸು ಕಳ್ಳು ಜ ಬಿಡ್ಲಿಲ್ಲ ಅದು. ಇಲ್ಲಿ ಬಂದ್ವಿ. ಮತ್ ಈಗ ಬೆಳ್ತನ ಟ್ರೈ ಇದು ಟ್ರಾವೆಲ್ ಮಾಡ್ಕೊಂತ ಮತ್ ಬೆಳಿಗ್ಗೆ ಹತ್ತು ಗಂಟೆ ಶೂಟ್ ಐತ್ ನಮ್ದು. ಆದ್ರೂ ನಿಮ್ ಸೇವೆ ಮಾಡಕ್ ನಾವು ಸದಾ ಸಿದ್ಧರಿರ್ತೀವಿ ಅಂತ ಹೇಳ್ತೀವಿ. ಇದೇ ಸತಿ ಅಲ್ಲ, ಇನ್ ಎಷ್ಟು ವರ್ಷ ಕರ್ಸಿದ್ರು, ಪ್ರತಿ ವರ್ಷ ಕರ್ಸಿದ್ರು, ಪ್ರತಿ ತಿಂಗಳು ಕರ್ಸಿದ್ರು ಬಂದ್ ಪ್ರೋಗ್ರಾಮ್ ಮಾಡಿ ಹೋಗ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಹಾ, thank you ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕ. ರಾತ್ರಿ ಎರಡಾದ್ರೂ ಈ ತರ ಜನ ಸೇರಿರಲ್ಲ, ಅದು ಹೆಣ್ಮಕ್ಳು ಸ್ಪೆಷಲಿ, ಪಾಪ ಹುಡುಗರು ಅವರೆಲ್ಲ ನಿದ್ದಿಗೆಟ್ಟು ಬಂದ್ ಕುಂತ್ ನಮ್ ಪ್ರೋಗ್ರಾಮ್ ನೋಡಕತ್ತೀರಂತಂದ್ರ ತಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಲಾವಿದರನ್ನ ಪ್ರೋತ್ಸಾಹ ಮಾಡುವಂತಹ ಎಲ್ಲ ಕಲಾಭಿಮಾನಿಗಳು ನಮ್ಮ ಚಿಮ್ಮಡದಾಗ ಅದಾರ. ಅವ್ರಿಗೆಲ್ಲ ಬರಲಿ ಜೋರು ಚಪ್ಪಾಳ ಮತ್ತ ಅನಂತ ಅನಂತ ಧನ್ಯವಾದಗಳು ಇಲ್ಲಿ ಕರೆಸಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ.
ಎಲ್ಲ ಆಕ್ಚುಲಿ ಎಲ್ಲ ಹೇಳ್ಬಿಟ್ರಲ್ಲಪ್ಪ, ಇನ್ನೇನು ನಾನು ಹೇಳ್ಬೇಕು ಅನ್ಕೊಂಡಿರೋದ್ನೆಲ್ಲ ಹರೀಶ ಹೇಳ್ಬಿಟ್ಟ. ಇನ್ನೊಂದ್ ಇನ್ನೇನೋ ಮಿಕ್ಕೈತೆ ಅನ್ನೋದು ಅದನ್ನ ಇವ್ರು ಹೇಳ್ಬಿಟ್ರು.
ಹಾ, ಸೂಪರ್.
ಇರ್ಲಿ, ಆದ್ರೂ ನಮ್ಮನ್ನ ಇಷ್ಟು ಪ್ರೀತಿಸಿರುವಂತ ಎಲ್ಲಾ ಕಲಾಭಿಮಾನಿಗಳಿಗೆ thank you, thank you so much. ಇಷ್ಟು ದೂರ ಕರೆಸಿ ನಮಗೆ ಒಂದು ಕಾರ್ಯಕ್ರಮ ಹಾಗೂ ವೇದಿಕೆಯನ್ನು ಒದಗಿಸ್ಕೊಟ್ಟಿದ್ರ. ಇಲ್ಲಿರುವಂತ ಆಕ್ಚುಲಿ ಅವ್ರ ಫ್ಯಾನ್ ನಾನು. ಜನಪದ ಗೀತೆ ಸಖತ್ತಾಗಿ ಆಡ್ತಾರೆ. ನಾನು ಆ, ಕಾರಲ್ಲಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆಲ್ಲ ಒಂದಷ್ಟು ಸಾಂಗ್ಗಳನ್ನ ಕಲ್ತ್ಕೊಂಡಿದೀನಿ ನಿಮ್ಮಿಂದ ಸರ್. Thank you. ಇವ್ರನ್ನೆಲ್ಲ ನೋಡೋ ಭಾಗ್ಯ ನಮಗೆ ಸಿಕ್ತು. Thank you, thank you so thank you so much. ಇದೇ ಪ್ರೀತಿ ಸದಾ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ. ಕಾರ್ಯಕ್ರಮನ ಕೊಟ್ಟಂತ, ವೇದಿಕೆ ಒದಗಿಸ್ಕೊಟ್ಟಂತ ಎಲ್ಲ ಗಣ್ಯರಿಗೂ thank you, thank you so much.
ಆಮೇಲೆ ನನಗೂ ಒಂದು ಆಸೆ ಇತ್ತು, ಇವ್ರ ಜೊತೆ ಎಲ್ಲ ಪ್ರೋಗ್ರಾಮ್ ಮಾಡ್ಬೇಕು ಅಂತ ಹೇಳಿ. ಬಹಳ ದಿವಸದ ಆಸೆ ಅದು. ಅದು ಇವತ್ತು ಈಡೇರುತ್ತೆ ನಂದು. Thank you. ಮಾವನ ಅಂತಿಂತೋ ಇಬ್ರು ಇನ್ಮ್ಯಾಗ ಮತ್ತೇನೇನು ಇಬ್ರು ಮಾವದಿರ ಆದ್ರೆ
ಹಾ,
ಹೌದು.
ನಡ್ರಿ.
ಹಂಗ ಅನ್ಬೇಡ ಹರೀಶಣ್ಣ. ಮಾವ ಬಕ್ಕ ನೀ ಅವಂಗ್ ಮಾವನ್ನ, ನಾವಿಬ್ರು ಅಂತಂಬ್ರಕ್ಕಿ.
Thanks, thanks. ಆಮೇಲೆ ಯಾರು ಇದು ಕೊಟ್ಟಿದ್ದ ಹೆಸರು ಏನು ಹೇಳಿದ್ರು? ಬಾಳು ಪೈಲ್ವಾನ್ ಆ, ಚಿಮ್ಮಡಿ ಇವರು ನೂರ ಒಂದು ರೂಪಾಯಿ. ಆಮೇಲೆ ಇನ್ನೊಂದು ನಿಂಗಣ್ಣ ಪೂಜಾರಿ ಅವ್ರು ಎರಡ್ನೂರ ಒಂದು ರೂಪಾಯಿ ಕೊಟ್ಟಾರ. ಧನ್ಯವಾದಗಳು. ಮತ್ತೆ ಯಾರು ಕೊಡಂಗಿದ್ರೆ ಇಲ್ಲೇ ಕಾರ್ನ ಕುಂತಿರ್ತೀನಿ, ಬಡ ಬಡ ಬಂದು ಕೊಟ್ಟೋರಿಪ್ಪ.
ಇಲ್ಲ, ಫೋನ್ ಪೇ ಮಾಡೋರಿದ್ರೆ ಫೋನ್ ಪೇ ಮಾಡ್ಬೋದು.
ಸ್ಕ್ಯಾನರ್ ಕೊಡ್ತೀನಿ.
ಓಕೆ, ಇನ್ನು ಇನ್ನೂ ಒಂದು ಸ್ಕಿಟ್ ಅನ್ನ ಮಾಡ್ತೀವಿ. ಅಲ್ಲಿ ತನಕ ಯಾರು ಹೋಗ್ಬೇಡಿ ದಯವಿಟ್ಟು. ಬಟ್ ಒಂದು ವಿರಾಮ ತಗತ್ತೀವಿ, ಇನ್ನೂ ಊಟ ಮಾಡಿಲ್ಲ. ಅಲ್ಲಿ ಹೋಗಿದ್ ಬರೋ ತನಕ ಇಲ್ಲೇ ಕೂತಿರಿ. ಒಂದು ಸ್ಕಿಟ್ ಮಾಡಿನೇ ಆಮೇಲೆ ಹೋಗ್ತೀವಿ. Thank you, thank you so much.
ಆಮೇಲೆ ಇದು ಹೌದವಲ್ಲೇ ಡೈಲಾಗ್ ಹೇಳನಕತ್ತಾರ.
ಹಾ.
ನಂದೊಂದು ಫೇವ್ರೇಟ್ ಡೈಲಾಗ್ ಐತೆ, ಅದ್ರಂದು ಹೇಳ್ಬಿಡ್ತೀನಿ.
ಹೇಳ್ಬಿಡೋಣ.
ತಲೆ ಕೆಡ್ಸಕ್ ಹೋಗ್ಬೇಡ ಸೊಸ್ಸು, ಹಿಕ್ಕಟ್ಟ ನನ್ನ ತಲೆ ಕೆಡ್ತು ಟೀ ಟಿಸಕ ಪಿಂಗಿ ಪಿರ್ರ. Thank you, thank you, thank you. ಸ್ವಲ್ಪ ಕೂಳು ತಿನ್ ಬರ್ತೀವ್ರಿ.
ಕುಳ್ಳ. Thank you, thank you so much.